ಏಡ್ಸ್ ದಿನಾಚರಣೆ ಅಂಗವಾಗಿ ಗರ್ಲ್ಸ್ ಪಿಯು ಕಾಲೇಜಿನಲ್ಲಿ ಏಡ್ಸ್ ನಿಯಂತ್ರಣ ಬಗ್ಗೆ ಜಾಗೃತಿ. ಮಾನ್ವಿನಗರದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು ಹಾಗೂ ತಾಲೂಕು ಆರೋಗ್ಯ ಇಲಾಖೆ ವತಿಯಿಂದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಏಡ್ಸ್ ರೋಗ ಬಗ್ಗೆ ಅರಿವು ಅಗತ್ಯ. ಏಡ್ಸ್ ಸೋಂಕು ಮಾನವನ ದೇಹದಲ್ಲಿ ಹಂತ ಹಂತವಾಗಿ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತಾ ಬರುತ್ತದೆ. ಏಡ್ಸ್ ಸೋಂಕು ಇರುವವರೊಂದಿಗೆ ಮಾತಾಡುವುದರಿಂದ ಮತ್ತು ಅವರೊಂದಿಗೆ ಮುಟ್ಟುವುದರಿಂದ ರೋಗ ಹರಡುವುದಿಲ್ಲ. ಈ ಭಾವನೆ ಮೊದಲು ತೆಗೆದುಹಾಕಬೇಕು. ಏಡ್ಸ್ ಸೋಂಕು ಇರುವ ಮಹಿಳೆ ಅಥವಾ ಪುರುಷನಿಂದ ಅಸುರಕ್ಷಿತ ಲೈಂಗಿಕ ಸಂಭೋಗ ಮಾಡಿದಾಗ, ಏಡ್ಸ್ ರೋಗಿಯ ರಕ್ತ ಪಡೆದಾಗ ಹಾಗೂ ಬಳಸಿದ ಸೂಜಿಯನ್ನ ಬಳಸಿದಾಗ ಏಡ್ಸ್ ಬರುತ್ತದೆ. HIV ಸೋಂಕು ತಡೆಗಟ್ಟಲು ಜನಸಾಮಾನ್ಯರಲ್ಲಿ ಸೂಕ್ತ ಅರಿವು ಮೂಡಿಸುವುದಕ್ಕಾಗಿ ಹಾಗೂ ಇದನ್ನು ಎದುರಿಸಲು ನಮ್ಮ ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ. ಏಡ್ಸ್ ಸೋಂಕು ಕುರಿತು ಸರಿಯಾದ ಮಾಹಿತಿ ತಿಳಿದುಕೊಂಡಲ್ಲಿ HIV ಸೋಂಕು ಕಡಿಮೆ ಮಾಡಬಹುದು ಎಂದು ಡಾಕ್ಟರ್ ಶ್ರೀಧರ್ ಹೇಳಿದರು.
అధిక మోతాదు ఎరువుల వాడకం భూమి ఆరోగ్యానికి హానికరం. సగానికే ఎరువుల మోతాదు ఎంటెక్ లోని డిఎంపిపి టెక్నాలజీతో ఇక భూమికి ఆరోగ్యం, రైతుకి సౌభాగ్యం. మునారా వారి Entech.
Syndrome, human immunodeficiency syndrome ಅಂದ್ರೆ ಮಾನವನಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ತಕ್ಕಂಥ ಒಂದು ರೋಗಾಣು. ಈ ರೋಗಾಣು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಯ್ತಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರೋಗದ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡುತ್ತೆ. ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡ್ತಂದ್ರೆ ಏನ್ ಮಾಡ್ತಪ್ಪ ಅಂತ, ಈಗ ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಯ್ತಂದ್ರೆ ನಮ್ಮ ಪಕ್ಕದಲ್ಲಿ ಯಾರಾದ್ರೂ TB ಬಂದವನು ಕುಂತ್ಕೊಂಡಿದ್ನಪ್ಪ ಅಂದ್ರೆ, ನನಗೆ ಒಂದು ಏಡ್ಸ್ ಬಂದಿದೆ, ಈ ರೋಗಾಣು ನನ್ನ ದೇಹದಲ್ಲಿದೆ, ನನಗೆ ರೋಗಾಣುದ ಲಕ್ಷಣಗಳು ಇದ್ದಾವೆ, ಅದರ ಲಕ್ಷಣಗಳು ಉಂಟಾಗಬೇಕಾಯ್ತಂದ್ರೆ ನನ್ನ ಪಕ್ಕದಲ್ಲಿ ಯಾರಾದ್ರೂ TB ಬಂದವನು ಬಂದು ಕೆಮ್ಮಿ ಬಿಟ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಂದ್ರೆ ಕೆಲವೊಂದು ನಿಮಿಷಗಳಲ್ಲಿ ಅದರ ಲಕ್ಷಣಗಳು ನನಗೆ ಕಂಡು ಬರ್ತಕ್ಕಂಥ ಸಂದರ್ಭ ಇರುತ್ತೆ. ಅದೇ ನನಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿತ್ತಪ್ಪ ಅಂದ್ರೆ ಯಾವುದೇ ರೋಗಾಣುಗಳು ನಮ್ಮ ಮೇಲೆ ಆಕ್ರಮಣ ಮಾಡಂಗಿಲ್ಲ. ಅಂದ್ರೆ ಒಂದು ವಿಚಾರ ಹೇಳ್ಬೇಕಂದ್ರೆ ಯಾವ್ದಾದ್ರು ಒಂದು ದೇಶ ಸುರಕ್ಷಿತವಾಗಿರ್ಬೇಕಾಯ್ತಂದ್ರೆ ಆ ದೇಶದ ಒಂದು ಸೈನ್ಯ ಮುಖ್ಯ ಕಾರಣವಾಗಿರುತ್ತೆ, ಹೊರ ದೇಶದಿಂದ ಬರ್ತಕ್ಕಂಥ ಆಕ್ರಮಣ. ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ರೋಗ ನಿರೋಧಕ ಶಕ್ತಿ ಇತ್ತಪ್ಪ ಅಂದ್ರೆ ಬೇರೆ ದೇಶದ ಅಂದ್ರೆ ಬೇರೆ ಒಂದು ಬರ್ತಕ್ಕಂಥ ಒಂದು ರೋಗಾಣು ನಮ್ಮ ಮೇಲೆ ಆಕ್ರಮಣ ಮಾಡಕ್ ಆಗಲ್ಲ. ಆ ಒಂದು ವಿಚಾರದಿಂದ ನಮ್ಮ ಒಂದು ದೇಹ ಒಂದು ಸಮೃದ್ಧಿಯಾಗಿತ್ತಪ್ಪ ಅಂತಂದ್ರೆ ಯಾವುದೇ ರೋಗ ಬರಂಗಿಲ್ಲ. ಅಂದ್ರೆ HIV ರೋಗಾಣು ನಮ್ಮ ದೇಹದಲ್ಲಿ ಪ್ರವೇಶ ಮಾಡ್ಲಾರ್ದಂಗೆ ನಾವು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅಂದ್ರೆ ಅದಕ್ಕೆ ಆಯುರ್ವೇದದಲ್ಲಿ ಹೇಳ್ತಾನೆ ಒಂದು ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣ ಆತುರಸ್ಯ ರೋಗ ಉಪಶಮನಂ. ಅಂದ್ರೆ ಸ್ವಾಸ್ಥ್ಯನ ಸ್ವಸ್ಥ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಮುಖ್ಯ ಕಾರಣ. ಕೆಲವೊಂದು ಟೈಮಿನಲ್ಲಿ ಯಾವುದೇ ಒಂದು ತೊಂದರೆಯಿಂದ ರೋಗ ಬರುತ್ತೆ, ಆ ನಂತರದಲ್ಲಿ ನಾವು ರೋಗವನ್ನು ಕಾಪಾಡಿಕೊಳ್ಬೇಕು. ಅದಕ್ಕಾಗಿ ಏನ್ ಮಾಡ್ಬೇಕು ಗೊತ್ತಾ, ನಾವು ರೋಗಾಣು ಬರ್ಲಾರ್ದಂಗೆ ನೋಡ್ಬೇಕಾಯ್ತಂದ್ರೆ ಇಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಕಾರಣಗಳು ಏನಂದ್ರೆ ಅನೈತಿಕ ಸಂಬಂಧ, ಸಂಭೋಗ ಮಾಡ್ತಕ್ಕಂಥದ್ದು, ರಕ್ತಾಣುಗಳನ್ನು ಅಂದ್ರೆ ರಕ್ತ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡುವಾಗ, ಆಮ್ಯಾಗ ಸೂಚಿವೇದ ಅಂದ್ರೆ ಇಂಜೆಕ್ಷನ್ ಮಾಡೋದ್ರಿಂದ ಮತ್ತು ತಾಯಿಯಿಂದ ಬರ್ತಕ್ಕಂಥ ರೋಗಾಣುಗಳು, ಈ ಒಂದು ಕಾರಣದಿಂದ ನಮ್ಮ ದೇಹದಲ್ಲಿ ಈ HIV virus ಉಂಟಾಗುತ್ತೆ. ಈ HIV ರೋಗ ಬಂತಪ್ಪ ಅಂದ್ರೆ ಅವ್ರನ್ನ ದೂರ ಇಡಬಾರ್ದು, ಯಾಕಂದ್ರೆ ಅವರು ನಮ್ಮ ಅಣ್ಣ ತಮ್ಮರಂತಂದು ವಿಚಾರ ಮಾಡ್ರಿ. ಅದರಿಂದ ಯಾವುದೇ ರೀತಿಯಿಂದ ಅನಾನುಕೂಲ ಇಲ್ಲ. ಅದು ಬರ್ಬೇಕಂದ್ರೆ ಕಾರಣಗಳನ್ನ ಹಾಕಿದೀನಿ, ಪಕ್ಕದ ಕೂತ್ಕೊಂಡ್ರೆ ಬರ್ತಪ್ಪ ಅಂತ ವಿಚಾರ ಇಟ್ಕೋಬೇಡ್ರಿ. ರಕ್ತ, ಅವರ ರಕ್ತ ನಮ್ಮ ದೇಹದಲ್ಲಿರ್ತಕ್ಕಂಥ ರಕ್ತದಲ್ಲಿ ಸೇರಿದಾಗ ಮಾತ್ರ ಆ ರೋಗಾಣು ಬರುತ್ತೆ. ಅವ್ರ ಜೊತೆ ಕುಂತ್ಕೊಂಡು ಊಟ ಮಾಡಿದ್ರೆ ಬರಲ್ಲ. ಅವ್ರ ಜೊತೆಗೆ ಆತನ ಜೊತೆ ಕುಂದ್ರಬೇಡಪ್ಪ, ಕುಂತಪ್ಪ ಅಂತಂದ್ರೆ ಆತಗೆ ಏಡ್ಸೈತಂತ ಆ ವಿಚಾರ ಇಟ್ಕೋಬೇಡ್ರಿ. ನಿಮ್ಮ ಮೈ ಮೇಲೆ ಅವರ ರಕ್ತ ತೆಗೆದುಕೊಂಡು ಸ್ನಾನ ಮಾಡಿದ್ರು ಏನಾಗಲ್ಲ. ನಿಮಗೆ ಯಾವುದಾದ್ರೂ ಗಾಯವಿದ್ದು ಆ ರಕ್ತ ಹಾಕಿಕೊಂಡಾಗ ಆ ಗಾಯದ ಮೂಲಕ ನಿಮ್ಮ ದೇಹದಲ್ಲಿ ಪ್ರವೇಶ ಮಾಡಿದಾಗ ಮಾತ್ರ ಏಡ್ಸ್ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ.
ನಂತರ ಬಸಯ್ಯ DY DHO Raichur ಹಾಗೂ ಬಾಲಪ್ಪ ನಾಯ್ಕ್, ಆರೋಗ್ಯ ಶಿಕ್ಷಣಾಧಿಕಾರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಪೋತ್ನಾಳ್ ಅವರು ಮಾತನಾಡಿ, HIV ನಿಯಂತ್ರಣದ ಸಲುವಾಗಿ ಎಲ್ಲ ಸಮುದಾಯಗಳಿಗೆ ಹಾಗೂ ಯುವ ಪೀಳಿಗೆಗೆ ನಿರಂತರವಾಗಿ ಮಾಹಿತಿ ನೀಡುವ ಕಾರ್ಯ ನಡೆಯುತ್ತಿದೆ. ಇಂದಿನ ಯುವ ಜನಾಂಗ ಏಡ್ಸ್ನಂತಹ ಭೀಕರ ಕಾಯಿಲೆಗೆ ತುತ್ತಾಗುತ್ತಿರುವುದು ಕಳವಳಕಾರಿ ಸಂಗತಿ. ಯುವಕರು ತಮ್ಮ ಜೀವನ ಹಾಳು ಮಾಡಿಕೊಳ್ಳದೆ ದೇಹ ಮತ್ತು ಮನಸ್ಸು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಏಡ್ಸ್ಗೆ ಚಿಕಿತ್ಸೆ ಸಾಧ್ಯ, ಆದರೆ ಸಂಪೂರ್ಣ ಗುಣಮುಖರಾಗಲು ಅಸಾಧ್ಯ. ಈ ಕಾರಣದಿಂದ ರೋಗಕ್ಕೆ ತುತ್ತಾಗದಂತೆ ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಮುಕ್ತಾಯ ಮಾಡ್ಬೋದು. ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಯಾವುದೇ ಟ್ರೀಟ್ಮೆಂಟ್ ಇಲ್ಲ. ಈ ರೋಗ ಬಂದ ತಕ್ಷಣ ಸಂಪೂರ್ಣ ಕಿತ್ತೊಯ್ಯೋಕೆ ಯಾವುದಿಲ್ಲ. ಇದ್ರ ಜೊತೆ ಜೊತೆಯಾಗಿ ನಾವು ಟ್ರೀಟ್ಮೆಂಟ್ ತಗೊಳ್ತಾ, ಮಾತ್ರೆಗಳನ್ನು ತಗೊಳ್ತಾ ತಗೊಳ್ತಾ ನಾವು ಲೈಫನ್ನು ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ಬೋದು. ಅದಕ್ಕಾಗಿ ನಮ್ಮ ಜೀವಿತಾವಧಿಯಲ್ಲಿ ಇದನ್ನ ಮುಂದೂಡ್ತಾ ಹೋಗ್ಬೋದು. ಮತ್ತೆ HIV ಬಂದಿರತಕ್ಕಂಥದ್ದನ್ನು ಭಯ ಬೇಡ. ನಾವು ಕ್ಯಾನ್ಸರ್ ಅಂತವನ್ನ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಹೋದಾಗ ನಾವು ಭಯ ಪಡ್ತೀವಿ. ಇಂಥದ್ರ ಬಗ್ಗೆ ನಾವು ಭಯ ಪಡ್ತಕ್ಕಂಥದ್ದಿಲ್ಲ. ಅವರು ಸಹ ಧೈರ್ಯವಾಗಿ ನಮ್ಮಲ್ಲಿ ಸಿಗ್ತಕ್ಕಂಥ ಮಾತ್ರೆಗಳನ್ನು ಸೇವಿಸುತ್ತಾ ತಮ್ಮ ಜೀವನವನ್ನು ಮುಂದುವರಿಸ್ಬೋದು. ಜೊತೆಗೆ ನಾವು ಈಗಿರ್ತಕ್ಕಂಥ ಎಲ್ಲ ಯುವಕರು ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಇದು ನಾವು ಬರ್ಲಾರ್ದಂಗೆ ನಾವು ನೋಡ್ಕೊಳ್ಬೋದು. ಏನಂದ್ರೆ ಹೇಳಿದ್ರಿ, ಈಗ 4 ಅಂತ ಹೇಳಿದ್ರು. ಒಂದು ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ ಬರುತ್ತೆ, ಮತ್ತೆ ತಾಯಿಯಿಂದ ಮಗುವಿಗೆ ಮತ್ತು ಸೂಜಿ ಸಿರಂಜಿಂದ ಮತ್ತೆ ರಕ್ತದಿಂದ. ಈಗಾಗಲೇ ಅಸುರಕ್ಷಿತ ಲೈಂಗಿಕ
ಆದ ಒಂದು ಘೋಷಣೆಗಳನ್ನು ಇಟ್ಕೊಳ್ಳೋದ್ರ ಮೂಲಕ ಜಾಗೃತಿಯನ್ನ ಮೂಡಿಸ್ತಾ ಬರ್ತಾ ಇದೆ. ಏಡ್ಸ್ ರೋಗವನ್ನು ಸೊನ್ನೆಗೆ ತನ್ನಿ ಎಂಬ ಸ್ಲೋಗನನ್ನು ಇಟ್ಕೊಂಡು ಬಂದು ಏಡ್ಸ್ ರೋಗದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿತ್ತು. ಈ ವರ್ಷ ನೋಡಿ, ಈ ವರ್ಷ ಸರಿಯಾದ ಮಾರ್ಗವನ್ನು ಆಯ್ಕೆ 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 ಮಾಡಿಕೊಳ್ಳೋದ್ರ ಮೂಲಕ, ಅಂದರೆ ಸೆಲೆಕ್ಟಿವ್, ನಮ್ಮದು ಇದು ಕರೆಕ್ಟು ಎಂಬ ಒಂದು ನಿರ್ಧಾರವನ್ನು ಆಯ್ಕೆ ಮಾಡಿಕೊಳ್ಬೇಕು. ಅಂದರೆ ನಮ್ಮ ಆರೋಗ್ಯ ನಮ್ಮ ಹಕ್ಕು. ಸರಿಯಾದ ಮಾರ್ಗವನ್ನು ಆಯ್ದುಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯ ನಮ್ಮ ಹಕ್ಕು ಎಂಬ ಪ್ರತಿಪಾದನೆಯನ್ನು ಮಾಡಬೇಕು. ನಮ್ಮ ಆರೋಗ್ಯದ ಬಗ್ಗೆ ನಾವು ಭಾಳಷ್ಟು ಕೂಡ ಕಾಳಜಿ ವಹಿಸಬೇಕು. ಒಂದು ಸ್ವಲ್ಪ ಕೂಡ ನಾವು ಜಾರಿದ್ರೆ ನಮ್ಮ ಆರೋಗ್ಯ ಹಾಳಾಗಂಥದ್ದು. ಇಲ್ಲಿ HIV AIDS, HIV AIDS ಅಂತ ಎಲ್ಲರೂ ಕೂಡ ಇದುವರೆಗೆ ಮಾತಾಡಿದರು. ನಮಗೆ ಕರೋನಾ ಏನು ತುತ್ತು? Corona is virus, HIV virus. Corona ಗಾಳಿ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇತ್ತು. HIV ಹಂಗಲ್ಲ. ಕೆಲವೊಂದು ಸಲ ನಾವೇ ಬಯಸಿ HIV ರೋಗವನ್ನು ತಗೊಳ್ತಾ ಇದ್ದೀವಿ. ಕೆಲವೊಂದು ಸಲ ಆಕಸ್ಮಿಕ ಘಟನೆಯಲ್ಲಿ ಬರ್ತಾ ಇದೆ. ನಾವೇ ಬಯಸಿ ತಗೋಣಂತಂದ್ರೆ HIV positive ಇರುವಂಥ ವ್ಯಕ್ತಿ ಒಂದಿಗೆ ಅಸುರಕ್ಷಿತವಾಗಿ ಲೈಂಗಿಕ ಕ್ರಿಯೆಯನ್ನು ಮಾಡೋದ್ರಿಂದ, ಯಾರು HIV ರೋಗಿಗಳು ಇರ್ತಾರ ಅವ್ರ ಜೊತೆಗೆ ಅಸುರಕ್ಷಿತವಾಗಿ, ಅಸುರಕ್ಷಿತವಾಗಿ ಅಂದರೆ ನಿರೋಧ ಯೂಸ್ ಮಾಡೋದನ್ನೇ, ಅದ್ರ ಬಗ್ಗೆ ಗೊತ್ತಿರಲಾರ್ದೇ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ರಾಜೇಶ್ವರಿ OS, ICTC ಆಪ್ತ ಸಮಾಲೋಚಕರು ಮಾತನಾಡಿದರು.
ಅಂತ ಹೇಳಿ ಅವ್ರುಗಳು ಗ್ಲೋಬಲ್ ಅಂದ್ರೆ ವರ್ಲ್ಡ್ಸ್ WHO ಇದು ಆರ್ಗನೈಸೇಷನ್ ಪ್ರಕಾರ ಅವ್ರೇನ್ ಮಾಡಿದ್ರು, ಡಿಸೆಂಬರ್ 1 HIV ವಿಶ್ವ ಏಡ್ಸ್ ದಿನಾಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ HIV awareness ಕೊಡೋ ಮೂಲಕ ಮತ್ತೆ HIV ಇಂದ ಸತ್ತಿರುವಂಥ ಪೇಷಂಟ್ಗಳಿಗೆ ನೆನಪಾಗಿ ಇದೊಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನ ಡಿಸೆಂಬರ್ 1ರಲ್ಲಿ ಆಚರಣೆ ಮಾಡ್ತಾರೆ.
ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಚಿನ್ನಿ ಬಾಬು, ಆರೋಗ್ಯ ಶಿಕ್ಷಣಾಧಿಕಾರಿ ಮಾನ್ವಿ, ಗಿರೀಶ್ ಹಿರೇಮಠ್, ICTC ಪ್ರಯೋಗಶಾಲಾ ತಂತ್ರಜ್ಞಾನ, ಕುಮಾರಿ ಬಸಮ್ಮ, RKSK MCH ಆಸ್ಪತ್ರೆ ಮಾನ್ವಿ, ಡಾಕ್ಟರ್ ರವೀಂದ್ರ ಬಂಡಿ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗ ಸೇರಿದಂತೆ ವಿದ್ಯಾರ್ಥಿಗಳು ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.